ಬಂಟ್ವಾಳದಲ್ಲಿ ಅಬ್ದುಲ್ ರಹೀಂ ಬರ್ಬರ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶವ ಮೆರವಣಿಗೆ ಆಗಮಿಸುವ ಮೊದಲೇ ಕಲ್ಲು ತೂರಾಟ ಆಗಿದೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಬೈಕ್ ಶೋರೂಮ್ ಬಂದ್ ಮಾಡೋದಕ್ಕೆ ಬಲವಂತದ ಒತ್ತಾಯಗಳು ಕೂಡ ಕೇಳಿಬಂದಿದೆ. ಈ ಸಂದರ್ಭದಲ್ಲಿ ಬಂದ್ ಮಾಡೋದಕ್ಕೆ ಬೈಕ್ ಶೋರೂಮ್ ಸಿಬ್ಬಂದಿ ಒಪ್ಪಿಲ್ಲ. ಈ ವೇಳೆ ಶೋರೂಮ್ ಎದುರು ಪ್ರತಿಭಟನಾಕಾರರು ಪ್ರತಿಭಟನೆಯನ್ನ ಕೂಡ ನಡೆಸಿದ್ದಾರೆ. ಪ್ರತಿಭಟನೆಯ ಮಾಡೋದ್ರ ಜೊತೆ ಜೊತೆಗೆ ದಾಂಧಲೆಯನ್ನ ಕೂಡ ನಡೆಸಿದ್ದಾರೆ. ಒತ್ತಾಯ ಪೂರ್ವಕವಾಗಿ ಶಟರ್ ಅನ್ನ ಹಾಕಿಸಿದ್ದಾರೆ ಮುಸ್ಲಿಂ ಯುವಕರು. ಪೊಲೀಸರ ಮನವೊಲಿಕೆಗೂ ಬಗ್ಗದೆ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಬ್ದುಲ್ ರಹೀಂ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಆಕ್ರೋಶಗಳು ಕೂಡ ಈಗಾಗಲೇ ವ್ಯಕ್ತವಾಗ್ತಾ ಇರುವಂತದ್ದು. ಶವ ಮೆರವಣಿಗೆ ಮಾಡುವಂತಹ ಸಂದರ್ಭದಲ್ಲಿ ಒಂದಷ್ಟು ಆಕ್ರೋಶಗಳನ್ನ ಕೂಡ ವ್ಯಕ್ತಪಡಿಸಲಾಗ್ತಾ ಇದೆ. ಈಗಾಗಲೇ ನಿಷೇಧಾಜ್ಞೆಯನ್ನ ಕೂಡ ಜಾರಿ ಮಾಡಲಾಗಿದೆ. ಬಟ್ ಆದ್ರೆ ಮೆರವಣಿಗೆ ಆಗುವಂತಹ ಸಂದರ್ಭದಲ್ಲಿ ಕಲ್ಲು ತೂರಾಟ ಆಗಿದೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಖಾಸಗಿ ಬಸ್ ಮೇಲೆ ಕೂಡ ಕಲ್ಲು ತೂರಾ ಕಲ್ಲು ತೂರಾಟವನ್ನ ಕೂಡ ಮಾಡಲಾಗಿತ್ತು. ಅದರ ಜೊತೆ ಜೊತೆಗೆ ಇದೀಗ ಬೈಕ್ ಶೋರೂಮ್ ಮೇಲೂ ಕೂಡ ಕಲ್ಲು ತೂರಾಟ ಆಗಿರುವಂತಹ ವಿಚಾರ ಬೆಳಕಿಗೆ ಬರ್ತಾ ಇದೆ. ಸಿಬ್ಬಂದಿ ನಾವು ಕ್ಲೋಸ್ ಮಾಡೋದಿಲ್ಲ ಅಂತ ಹೇಳಿ ಅವರ ಬಳಿ ಮಾತನಾಡಿದ್ದಾರೆ. ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, ಪೊಲೀಸ್ ಅವರು ಕೂಡ ಅಲ್ಲೇ ಇದ್ದಾರೆ, ಸ್ಥಳದಲ್ಲಿಯೇ ಕೂಡ ಇದ್ದಾರೆ. ಮತ್ತೆ ಶೋರೂಮ್ ಅನ್ನ ಬಂದ್ ಮಾಡಿ ಅಂತ ಹೇಳಿ ಮುಸ್ಲಿಂ ಯುವಕರು ಗಲಾಟೆ ಮಾಡ್ತಾ ಇದ್ದಾರೆ. ಯಾಕೆ ಬಂದ್ ಮಾಡ್ಬೇಕು ನಾವು? ಶವ ಮೆರವಣಿಗೆ ನೀವು ಮಾಡ್ತಾ ಇದ್ದೀರಿ, ನಿಮ್ ಪಾಡಿಗೆ ನೀವು ಮೆರವಣಿಗೆ ಮಾಡ್ಕೊಂಡು ಹೋಗಿ, ಅದರಲ್ಲಿ ನಮ್ಮ ಅಭ್ಯಂತರ ಏನಿಲ್ಲ. ಬಟ್ ಆದ್ರೆ ನಾವ್ಯಾಕೆ ನಮ್ಮ ಶೋರೂಮ್ ಅನ್ನ ಬಂದ್ ಮಾಡ್ಬೇಕು ಅಂತ ಹೇಳಿ ಗಲಾಟೆಗಳು ಕೂಡ ಆಗ್ತಾ ಇದೆ. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, ಶವ ಮೆರವಣಿಗೆ ಬರುವ ಮುನ್ನವೇ ಇದೀಗ ಗಲಾಟೆ ಆಗಿದೆ. ಶೋರೂಮ್ ಬಂದ್ ಮಾಡಿ ಅಂತ ಹೇಳಿ ಕಿರಿಕ್ ಮಾಡಿದ್ದಾರೆ ಮುಸ್ಲಿಂ ಯುವಕರು. ನಾವು ಬಂದ್ ಮಾಡೋದಿಲ್ಲ, ನಿಮ್ ಪಾಡಿಗೆ ನೀವು ಶವ ಮೆರವಣಿಗೆ ಮಾಡ್ಕೊಂಡು ಹೋಗಿ, ನಮ್ದು ಯಾವುದೇ ಅಭ್ಯಂತರ ಇಲ್ಲ ಅನ್ನುವಂತಹ ಮಾತುಗಳನ್ನ ಆಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಯುವಕರು ಮತ್ತೆ ಶೋರೂಮ್ ಸಿಬ್ಬಂದಿಗಳ ನಡುವೆ ಗಲಾಟೆ ಕೂಡ ಆಗಿದೆ. ಇದರ ಜೊತೆ ಜೊತೆಗೆ ಖಾಸಗಿ ಬಸ್ಗಳ ಮೇಲೂ ಕೂಡ ಕಲ್ಲು ತೂರಾಟವನ್ನ ಕೂಡ ಮಾಡ್ಲಾಗ್ತಾ ಇದೆ. ಸಾಕಷ್ಟು ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಸ್ಥಳದಲ್ಲಿ ಪೊಲೀಸ್ ಸಿಬ್ಬಂದಿಗಳು ಕೂಡ ಇದ್ರೂ ಕೂಡ ಪರಿಸ್ಥಿತಿಯನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳೋದ್ರಲ್ಲಿ ಪೊಲೀಸರು ಕೂಡ ವಿಫಲರಾಗ್ತಾ ಇದ್ದಾರೆ. Mangaluru ಇನ ಬಂಟ್ವಾಳದಲ್ಲಿ ಅಬ್ದುಲ್ ರಹೀಂ ಬರ್ಬರ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಂಟ್ವಾಳದ ಕೊಳತ ಮಜಲಿಗೆ ತಲುಪಿದೆ ಇದೀಗ ರಹೀಂರ ಮೃತದೇಹ. ರಹೀಂ ಮನೆ ಮುಂಭಾಗದಲ್ಲಿ ನೂರಾರು ಜನ ಜಮಾಯಿಸಿದ್ದಾರೆ. ಉಳ್ಳಾಲದ ಮದನಿ ಮಸೀದಿಯಿಂದ ರಹೀಂ ಮೃತದೇಹ ಹೊರಟಿದೆ. ನೂರಾರು ಜನ ರಹೀಂ ಶವಯಾತ್ರೆಯಲ್ಲಿ ಹೊರಡ್ತಾ ಇದ್ದಾರೆ. ದೃಶ್ಯವನ್ನ ಕೂಡ ನೋಡ್ತಾ ಇದ್ವಿ ನಾವು ಕೂಡ. ಸಾಕಷ್ಟು ಜನ, ಇಡೀ ಆ ಊರಿನ ಜನ ಮೃತದೇಹವನ್ನ ನೋಡೋದಕ್ಕೆ ಅವರ ಮನೆ ಮುಂಭಾಗ ಆಗಮಿಸಿದ್ದಾರೆ. ಪೊಲೀಸ್ ಇಲಾಖೆ ಕೂಡ ಒಂದಷ್ಟು ತಯಾರಿಯನ್ನ ಕೂಡ ಮಾಡಿಕೊಂಡಿದೆ. ಬಂಟ್ವಾಳದ ಕೊಳತ್ತ ಮಜಲಿಗೆ ರಹೀಂ ರವರ ಮೃತದೇಹ ತಲುಪಿದೆ. ರಹೀಂ ಮನೆ ಮುಂಭಾಗದಲ್ಲಿ ನೂರಾರು ಜನ ಜಮಾಯಿಸಿದ್ದಾರೆ. ಉಳ್ಳಾಲದ ಮದನಿ ಮಸೀದಿಯಿಂದ ಹೊರಟಿರುವಂತಹ ರಹೀಂರ ಮೃತದೇಹ. ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, ಆಂಬ್ಯುಲೆನ್ಸ್ನ ಮೂಲಕ ಬಂಟ್ವಾಳದ ಕೊಳತ್ತ ಮಜಲಿಗೆ ರಹೀಂ ರವರ ಮೃತದೇಹ ತಲುಪಿರುವಂತದ್ದು. ಅವರ ಮನೆಯ ಮುಂಭಾಗ ಸಾವಿರಾರು ಜನ ಆಗಮಿಸಿದ್ದಾರೆ. ಅವರಲ್ಲಿ ಒಂದಷ್ಟು ರೀತಿ ನೀತಿಗಳಿದ್ದಾವೆ, ಸೊ ಅವೆಲ್ಲವನ್ನ ಕೂಡ ಮಾಡ್ಕೊಳ್ಬೇಕಾಗಿದೆ. ಮಹಿಳೆಯರು ಕೂಡ ಯಾವುದೇ ಮೆರವಣಿಗೆಯಲ್ಲಿ ಅವರು ಕೂಡ ಭಾಗಿಯಾಗೋದಿಲ್ಲ. ಸೊ ಮನೆಯಲ್ಲಿ ಅವರ ಮೃತದೇಹವನ್ನ ನೋಡ್ಕೊಳ್ಬೇಕು, ಅದಾದ ನಂತರ ಅವರು ಎಲ್ಲೂ ಕೂಡ ಹೋಗೋದಿಲ್ಲ. ಸೊ ನಮ್ಮ ಹಿಂದೂ ಪ್ರಕಾರ ಅವ್ರದ್ದು ಬೇರೆ ರೀತಿಯಾದಂತಹ ರೀತಿ ನೀತಿಗಳು ಕೂಡ ಇರುತ್ತೆ. ಮತ್ತಷ್ಟು ಅಪ್ಡೇಟ್ಸ್ ಬರ್ತಾ ಇದೆ. ಪ್ರಕರಣ ಭೇದಿಸೋದಕ್ಕೆ ಐದು ಪೊಲೀಸರ ತಂಡ ರಚನೆ ಕೂಡ ಆಗಿದೆ. ಐದು ಟೀಮ್ಗಳನ್ನ ರಚಿಸಿದ್ದಾರೆ. ದಕ್ಷಿಣ ಜಿಲ್ಲಾ ಎಸ್ಪಿ ಯತೀಶ್, ಡಿವೈಎಸ್ಪಿ ವಿಜಯ್ ಪ್ರಕಾಶ್ ನೇತೃತ್ವದ ತಂಡಗಳ ರಚನೆಯಾಗಿದೆ. ಸಿಸಿಬಿ ಮತ್ತು ಬಂಟ್ವಾಳ ಗ್ರಾಮ ಪೊಲೀಸ್ ಸಿಬ್ಬಂದಿ ಜಂಟಿ ಟೀಮ್ ರಚನೆಯಾಗಿದೆ. ಬಂಟ್ವಾಳದ ಕುರಿಯಾಳ ಇರಾಕೋಡಿಯಲ್ಲಿ ನಡೆದಿದ್ದಂತಹ ಹತ್ಯೆ ಇದು. ಜುಮ್ಮಾ ಮಸೀದಿ ಕಾರ್ಯದರ್ಶಿಯಾಗಿದ್ದಂತಹ ಅಬ್ದುಲ್ ರಹೀಂ ಪಿಕಪ್ ಚಾಲಕನಾಗೂ ಕೂಡ ಕೆಲಸವನ್ನ ಮಾಡ್ಕೊಂಡಿದ್ರು ರಹೀಂ. ಬರೀ ಮೂವತ್ತೆರಡು ವರ್ಷ. ಹದಿನೈದು ಮಂದಿ ವಿರುದ್ಧ ಬಂಟ್ವಾಳ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಗಾಯಗೊಂಡ ಕಲಂದರ್ ಶಫಿ ಮಾಹಿತಿಯನ್ನ ಕೂಡ ಪಡೆದುಕೊಂಡಿದ್ದಾರೆ ಅವರ ಬಳಿ. ಅಬ್ದುಲ್ ರಹೀಂ ಅವರ ಜೊತೆ ಕೂಡ ಇದ್ರು ಕಲಂದರ್ ಅವರು. ಇದರ ಅನ್ವಯ ನಿಸಾರ್ ಎಂಬಾತ ದೂರಿನ ಅಡಿ ಎಫ್ಐಆರ್ ಕೂಡ ದಾಖಲಾಗಿದೆ. ದೀಪಕ್, ಸುಮಿತ್ ಸೇರಿ ಹದಿನೈದು ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ರಹೀಂ ಪರಿಚಯಸ್ಥರಾದಂತಹ ದೀಪಕ್, ಸುಮಿತ್ ಯಾವ ಕಾರಣಕ್ಕೆ ಈ ಹತ್ಯೆ ನಡೆಯಲಾಗಿದೆ, ರೀಸನ್ ಏನು? ದೀಪಕ್, ಸುಮಿತ್ ಎಷ್ಟು ವರ್ಷಗಳಿಂದ ಅಬ್ದುಲ್ ಅವರಿಗೆ ಪರಿಚಯ, ಪರಿಚಯಸ್ಥರೇ ಈ ರೀತಿಯಾಗಿ ಯಾಕೆ ಮಾಡಿದ್ರು? ಹೀಗೆ ತನಿಖೆಗಳು ಕೂಡ ಸಾಗ್ತಾ ಇದೆ. ಯಾವ ಕಾರಣಕ್ಕಾಗಿ ಹತ್ಯೆ ಮಾಡಲಾಯಿತು ಅನ್ನೋದರ ಕುರಿತು ತನಿಖೆಗಳು ಕೂಡ ಆಗ್ತಾ ಇದೆ. ಕೊಲೆಯಾದ ಅಬ್ದುಲ್ ರಹೀಂ ಈಗ ಅವರ ಮೃತದೇಹದ ಮೆರವಣಿಗೆಯನ್ನ ಕೂಡ ಮಾಡಲಾಗ್ತಾ ಇದೆ. ಯಾವ ಕಾರಣಕ್ಕೆ ಜಗಳ ಆಯ್ತು, ಮನಸ್ತಾಪಗಳೇನಾದ್ರೂ ಇತ್ತ ದೀಪಕ್ ಮತ್ತೆ ಸುಮಿತ್ಗೆ ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಉದ್ಭವ ಆಗ್ತಾ ಇದೆ. ದೀಪಕ್, ಸುಮಿತ್ ಸೇರಿ ಒಟ್ಟು ಹದಿನೈದು ಜನರ ವಿರುದ್ಧ ಈಗ ಎಫ್ಐಆರ್ ಕೂಡ ದಾಖಲಾಗಿದೆ.
ಸಾಮಾಜಿಕ ಜಾಲತಾಣವನ್ನ ಯಾವ ರೀತಿಯಾಗಿ ಬಳಕೆ ಮಾಡ್ಕೊಳ್ಬೇಕೋ ಆ ರೀತಿಯಾಗಿ ಬಳಕೆ ಮಾಡ್ಕೊಳ್ಳೋದನ್ನ ಬಿಟ್ಟು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಶುರುವಾಗ್ತಾ ಇದೆ revenge war. Target boy page ಮೂಲಕ ಮತ್ತೆ ಕೊಲೆ ಧಮಕಿಯನ್ನ ಹಾಕಲಾಗ್ತಾ ಇದೆ. ಇನ್ಸ್ಟಾಗ್ರಾಮ್ ಪೇಜ್ ಮೂಲಕ ರಿವೆಂಜ್ ಬೆದರಿಕೆ, ಭರತ್ ಕುಮ್ಡೇಲ್ ಫೋಟೋ ಹಾಕಿ ರಿವೆಂಜ್ ಪೋಸ್ಟ್ ಅನ್ನ ಮಾಡ್ಲಾಗ್ತಾ ಇದೆ. ಹಿಂದೂ ಸಂಘಟನೆ ಮುಖಂಡ ಭರತ್ ಕುಮ್ಡೇಲ್ ಅಶ್ರಫ್ ಕಲಾಯಿ ಹತ್ಯೆಯ ಪ್ರಮುಖ ಆರೋಪಿ ಭರತ್. ಎಸ್ಡಿಪಿಐ ಕಾರ್ಯಕರ್ತ ಅಶ್ರಫ್ ಕಲಾಯಿ ಹತ್ಯೆ ಕೇಸ್ ಕಳೆದ ಕೆಲ ತಿಂಗಳುಗಳಿಂದ ಭರತ್ ಕುಮ್ಡೇಲುಗೆ ನಿರಂತರವಾಗಿ ಬೆದರಿಕೆಯನ್ನ ಹಾಕಲಾಗ್ತಾ ಇದೆ. ಪೊಲೀಸ್ ಕೇಸ್ ಬಳಿಕ ತಣ್ಣಗಾಗಿದ್ದಂತಹ ರಿವೆಂಜ್ ಪೋಸ್ಟ್ ಈಗ ರಹೀಂ ಹತ್ಯೆ ಆಗ್ತಲೇ ಮತ್ತೆ ರಿವೆಂಜ್ ಪೋಸ್ಟ್ ಅನ್ನ ಹಾಕಲಾಗ್ತಾ ಇದೆ. ಈ ಹಿಂದೆ Suhas Shetty ಯನ್ನು ಕೂಡ ಈ ರೀತಿಯಾಗಿಯೇ ಪೋಸ್ಟ್ ಹಾಕಿ ಅದಾಗಿ ಒಂದು ತಿಂಗಳಿಗೆ Suhas Shetty ಯನ್ನ ಹತ್ಯೆ ಮಾಡಲಾಯಿತು. ಈಗ ಯಾವಾಗ ಕೇಸ್ ದಾಖಲು ಮಾಡಿಕೊಂಡು ತನಿಖೆಯನ್ನ ನಡೆಸಿದ್ರು ಪೊಲೀಸ್ ಇಲಾಖೆಯ ಅಧಿಕಾರಿಗಳು, ಆಗ ಸ್ವಲ್ಪ ದಿನ ತಣ್ಣಗಾಗಿತ್ತು. ಇದೀಗ ಅಬ್ದುಲ್ ರಹೀಂ ರವರ ಹತ್ಯೆ ಆಗಿದೆ. ಈ ಹತ್ಯೆಯ ಬೆನ್ನಲ್ಲೇ ಇದೀಗ ಮತ್ತಷ್ಟು ಪೋಸ್ಟ್ಗಳನ್ನ ಕೂಡ ಹಾಕಲಾಗ್ತಾ ಇದೆ. ರಿವೆಂಜ್ ವಾರ್ ಶುರು ಆಗ್ತಾ ಇದೆ ಸಾಮಾಜಿಕ ಜಾಲತಾಣದಲ್ಲಿ. ಟಾರ್ಗೆಟ್ ಬಾಯ್ ಪೇಜ್ ಮೂಲಕ ಮತ್ತೆ ಕೊಲೆಯ ಧಮಕಿಯನ್ನ ಹಾಕಲಾಗ್ತಾ ಇದೆ. ಇನ್ಸ್ಟಾಗ್ರಾಮ್ ಪೇಜ್ ಮೂಲಕ ರಿವೆಂಜ್ ಬೆದರಿಕೆಯನ್ನ ಹಾಕಲಾಗ್ತಾ ಇದೆ. ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಲ್ಲ, ಅವರೇ ಭರತ್ ಕುಮ್ಡೇಲ್ ಅವರ ಫೋಟೋವನ್ನ ಹಾಕಿ ರಿವೆಂಜ್ ಪೋಸ್ಟ್ ಅನ್ನ ಕೂಡ ಹಾಕಲಾಗಿದೆ. ನೋಡಿ, ಶಹೀದ್ ಕಲಾಯಿ ಅಶ್ರಫ್ ಪ್ರತಿಯೊಂದು ರಕ್ತದ ಹನಿಗೂ ಉತ್ತರವನ್ನ ನೀಡ್ಲೇಬೇಕು ನೀನು ಅಂತ ಹೇಳಿ ಆತನ ಪೋಸ್ಟ್ ಅನ್ನ ಹಾಕಲಾಗಿದೆ. ಆತನ ಪೋಸ್ಟ್ ಹಾಕಿ ರಿವೆಂಜ್ ತೀರಿಸಿಕೊಳ್ಳೋದಾಗಿ ಬೆದರಿಕೆಯನ್ನ ಕೂಡ ಹಾಕಲಾಗಿದೆ.